ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ಈಗ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಈಗಾಗಲೇ ಪಾಕಿಸ್ತಾನದ ವಿರುದ್ಧ ಬಹಳಷ್ಟು ರಾಜತಾಂತ್ರಿಕ ಕ್ರಮಗಳನ್ನು ತಗೊಂಡಿರೋ ಭಾರತ ಈ ಬಾರಿ ಪಾಕಿಗಳಿಗೆ ಬುದ್ಧಿಯನ್ನು ಕಲಿಸೋಕೆ ಹೊರಟಿದೆ. ಈಗಾಗಲೇ ಕೆಲವು ದಿನಗಳಿಂದ ರಕ್ಷಣಾ ಇಲಾಖೆ ಮತ್ತು ಭಾರತದ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಸಭೆಗಳನ್ನು ಪ್ರಧಾನಿ modi ಮಾಡ್ತಾ ಇದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುತೇಕ ಗೆಲುವನ್ನು ಸಾಧಿಸಿದ್ದಾರೆ. pahalgam ದಾಳಿಯನ್ನು ಖಂಡಿಸಿದ್ದ ಪುತಿನ್ ಭಾರತದ ಮೇಲೆ ದಾಳಿಯನ್ನು ಮಾಡಿದವರನ್ನ ಮತ್ತೆ ಆ ದಾಳಿಯ ಹಿಂದೆ ಇರೋರಿಗೆ ಶಿಕ್ಷೆಯನ್ನು ಕೊಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಜಪಾನ್ ಭಾರತಕ್ಕೆ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದೆ. ಇನ್ನು ಅಮೆರಿಕ ಕೂಡ ನಾವು ಭಾರತದ ಪರ ಇದ್ದೀವಿ ಅನ್ನೋ ಘೋಷಣೆಯನ್ನ ಮಾಡಿಕೊಂಡಿದೆ. ಇದು ಭಾರತಕ್ಕೆ ಸಿಗ್ತಾ ಇರೋ ದೊಡ್ಡ ಗೆಲುವು. ಇನ್ನು ಪಾಪಿಗಳ ಪರ ಇರೋದು ಚೈನಾ ಮಾತ್ರ. ಅದನ್ನು ಬಿಟ್ಟರೆ ಜಗತ್ತಿನ ಬಹುತೇಕ ಬಲಿಷ್ಠ ರಾಷ್ಟ್ರಗಳು ಭಾರತದ ಪರ ಮಾತಾಡ್ತಾ ಇವೆ. ಇದು ಭಾರತಕ್ಕೆ ಪಾಕಿಸ್ತಾನದ ವಿರುದ್ಧ ಸಿಗ್ತಾ ಇರೋ ಅತಿ ದೊಡ್ಡ ಗೆಲುವು. ಇಂತಹ ಸಂದರ್ಭದಲ್ಲಿ ಇಂದು ಮಾಕ್ ಡ್ರಿಲ್ ಮಾಡೋಕೆ ಸೂಚನೆಯನ್ನು ಕೊಡಲಾಗಿದೆ. ಹಾಗೆಯೇ ಇಂತಹ ಡ್ರಿಲ್ ಮಾಡಬೇಕಾದ ನಗರಗಳಲ್ಲಿ ಕರ್ನಾಟಕದ ಕೆಲ ನಗರಗಳು ನಮಗೆ ಕಾಣಿಸ್ತಾ ಇವೆ. ಹಾಗಾದರೆ ಮಾಕ್ ಡ್ರಿಲ್ ಅಂದರೆ ಏನು? ಇದು ಯುದ್ಧವನ್ನು ಮಾಡೋ ಸೂಚನೆನ ಯಾವೆಲ್ಲ ರಾಜ್ಯಗಳಿಗೆ ಮಾಕ್ ಡ್ರಿಲ್ ಸೂಚನೆಯನ್ನು ಕೊಡಲಾಗಿದೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಅನ್ನೋದು ಕಟ್ಟಿಟ್ಟ ಬುತ್ತಿನ? ಇಂತಹ ಅನುಮಾನಗಳು ಬರ್ತಾ ಇರೋದು ಮಾಕ್ ಡ್ರಿಲ್ಗೆ ಕೊಟ್ಟ ಸೂಚನೆ. ಮೊನ್ನೆ ಸೋಮವಾರ ಕೇಂದ್ರ ಗೃಹ ಇಲಾಖೆ ಭಾರತದ ಒಟ್ಟು 259 ನಗರಗಳಲ್ಲಿ ಡಿಫೆನ್ಸ್ ಮಾಕ್ ಡ್ರಿಲ್ಗೆ ಸೂಚನೆಯನ್ನು ಕೊಟ್ಟಿದೆ. ಹಾಗಾಗಿ ಆಯಾ ನಗರಗಳಲ್ಲಿ ನಾಗರಿಕರು ಯುದ್ಧದ ಸಮಯದಲ್ಲಿ ಹೇಗಿರಬೇಕು, ಅವರ ವರ್ತನೆಗಳು ಹೇಗೆ ಇರಬೇಕು ಅಂತ ಒಂದಷ್ಟು ತರಬೇತಿಯನ್ನು ಕೊಡಲಾಗುತ್ತೆ. ಈ ತರಬೇತಿಗೆ ಹೋಮ್ ಗಾರ್ಡ್ಸ್, NCC, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಬಳಸಿಕೊಳ್ಳಲಾಗುತ್ತೆ. ಮೊದಲು ಈ ಗುಂಪುಗಳಿಗೆ ತರಬೇತಿಯನ್ನು ಕೊಡ್ತಾರೆ. ಒಂದು ವೇಳೆ ಯುದ್ಧ ಏನಾದರೂ ಶುರು ಆದರೆ ಆಗ ಮಾಡಬೇಕಾದ ಒಂದಷ್ಟು ಪರಿಹಾರ ಕಾರ್ಯಗಳಿಗೆ ಇವರನ್ನು ಬಳಸಿಕೊಳ್ತಾರೆ. ಹಾಗಾಗಿ ಮಾಕ್ ಡ್ರಿಲ್ಗಳನ್ನು ಮಾಡಿಸಿ ಅಂತ ಆಯಾ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಗೃಹ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ. ಇನ್ನು ಈ ಮಾಕ್ ಡ್ರಿಲ್ 1971ರಲ್ಲಿ ಬಾಂಗ್ಲಾದೇಶವನ್ನು ಹುಟ್ಟಿಸೋಕೆ ಭಾರತ ಪಾಕಿಸ್ತಾನದ ಜೊತೆ ಯುದ್ಧವನ್ನು ಮಾಡಿದಾಗ ನಡೆದಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಭಾರತಕ್ಕೆ ಮಾಕ್ ಡ್ರಿಲ್ ಮಾಡಿಸಬೇಕಾದ ಅಗತ್ಯ ಬಂದಿರಲಿಲ್ಲ. ಇನ್ನು ಈಗಿನ ತಲೆಮಾರುಗಳು ಮಾಕ್ ಡ್ರಿಲ್ ಅನ್ನೋದನ್ನು ಕೇಳಿರೋದೇ ಇಲ್ಲ. ಆದರೆ ಈಗ ಅಂತಹ ಸಂದರ್ಭ ಬರ್ತಾ ಇದೆ. ಇನ್ನು ಮಾಕ್ ಡ್ರಿಲ್ನಲ್ಲಿ ವೈಮಾನಿಕ ದಾಳಿಗಳು ನಡೆದಾಗ ನಗರಗಳನ್ನು ರಕ್ಷಣೆ ಮಾಡಿಕೊಳ್ಳೋದು ಹೇಗೆ, ರಾತ್ರಿ ವೇಳೆ ಶತ್ರುಗಳಿಗೆ ಗುರುತು ಸಿಗದ ಹಾಗೆ ನಗರಗಳಲ್ಲಿರೋ ಎಲ್ಲ ವಿದ್ಯುತ್ ದೀಪಗಳನ್ನು ಆರಿಸಿ ಅವರ ದಿಕ್ಕುಗಳನ್ನು ತಪ್ಪಿಸೋದು ಹೇಗೆ, ಇನ್ನು ಒಂದು ವೇಳೆ ನಮ್ಮ ಏರ್ ಡಿಫೆನ್ಸನ್ನು ಮೀರಿ ಶತ್ರು ದೇಶದ ಯುದ್ಧ ವಿಮಾನ ಭಾರತದ ಒಳಗೆ ಪ್ರವೇಶವನ್ನು ಮಾಡಿದರೆ ಅದರ ಸೂಚನೆಯನ್ನು ಕೊಡೋ ಸೈರನ್ ಬಂದಾಗ ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದನ್ನು ತರಬೇತಿ ಕೊಡಲಾಗತ್ತೆ. ಇಂತಹ ಯುದ್ಧ ತರಬೇತಿಗಳನ್ನು ಇತ್ತೀಚಿನ ದಿನಗಳಲ್ಲಿ ಇಸ್ರೇಲ್ ಮತ್ತು ರಷ್ಯಾಗಳಲ್ಲಿ ನಾವು ನೋಡಿದ್ದೀವಿ. ಅದರಲ್ಲೂ ಸುತ್ತಲೂ ಶತ್ರುಗಳನ್ನು ಇಟ್ಕೊಂಡು ಬದುಕ್ತಾ ಇರೋ ಇಸ್ರೇಲ್ನಲ್ಲಿ ಅತಿ ಹೆಚ್ಚಾಗಿ ನೋಡೋಕೆ ನಮಗೆ ಸಿಗುತ್ತೆ.
ಗಡಿಯಿಂದ ಯಾವುದಾದ್ರೂ ಮಿಸೈಲ್ ಪಾಸ್ ಆದರೆ ದೇಶದ ಒಳಗೆ ಸೈರನ್ ಬರುತ್ತೆ. ಆ ಸೈರನ್ ಶಬ್ದ ಕೇಳಿದಾಗ ಅಲ್ಲಿನ ನಾಗರಿಕರು ತಮ್ಮ ಮನೆಗಳಲ್ಲಿ ಸೂಚಿಸಿರೋ ಜಾಗಗಳಲ್ಲಿ ಅವಿತುಕೊಳ್ತಾರೆ. ಇಸ್ರೇಲ್ ಸುತ್ತಲೂ ಶತ್ರುಗಳನ್ನು ಇಟ್ಕೊಂಡು ಆಗಾಗ ದಾಳಿಗೆ ಈಡಾಗೋ ದೇಶ. ಅದಕ್ಕೆ ಅಂತ ಅಲ್ಲಿನ ಬಹುತೇಕ ನಗರಗಳಲ್ಲಿ ಮನೆಗಳ ನಿರ್ಮಾಣ ಮಾಡುವಾಗಲೇ ಅಲ್ಲಿನ ಬಂಕರ್ಗಳನ್ನು ಕಟ್ಟಿಕೊಂಡಿರ್ತಾರೆ. ಅಪ್ಪಿ ತಪ್ಪಿ ಆ ನಗರದ ಮೇಲೆ ಮಿಸೈಲ್ ಬಿದ್ದರೂ ಕೂಡ ಬಂಕರ್ನಲ್ಲಿ ಕುಳಿತವರು ಪ್ರಾಣಾಪಾಯದಿಂದ ಪಾರಾಗ್ತಾರೆ. ಆದರೆ ಭಾರತದಲ್ಲಿ ಅಂತಹ ಬಂಕರ್ಗಳು ನಮಗೆ ಸಿಗೋದು ಕಡಿಮೆ. ಯಾಕಂದರೆ ಭಾರತದ ಮೇಲೆ ಇಂತಹ ದಾಳಿಗಳು, ಯುದ್ಧಗಳು ನಡೆಯಲ್ಲ. ಗಡಿಭಾಗದಲ್ಲಿ ತಲೆಕೆಟ್ಟ ಪಾಕಿಗಳು ಮತ್ತು ಚೈನಾ ಕದನ ಉಲ್ಲಂಘನೆ ಮಾಡಿದಾಗ ಭಾರತ ಮತ್ತು ಪಾಕಿಸ್ತಾನದ ಗಡಿಗ್ರಾಮಗಳಲ್ಲಿ ಕೆಲವೊಂದು ಬಂಕರ್ ನಿರ್ಮಾಣ ಆಗಿವೆ. ಅದನ್ನು ಬಿಟ್ಟು ಭಾರತದ ನಗರ ಪ್ರದೇಶಗಳಲ್ಲಿ ಬಂಕರ್ಗಳು ಇಲ್ಲ. ಅದೇ ಇಸ್ರೇಲ್ನಲ್ಲಿ ಮನೆಗಳಲ್ಲೂ ಬಂಕರ್ಗಳು ಇರುತ್ತವೆ. ಜೊತೆಗೆ ಸಾಮೂಹಿಕವಾಗಿ ರಕ್ಷಣೆ ಪಡೆದುಕೊಳ್ಳೋಕೆ ಸಾರ್ವಜನಿಕ ಜಾಗಗಳಲ್ಲೂ ಬಂಕರ್ಗಳು ಇರುತ್ತವೆ. ಅಲ್ಲಿ ಹೇಗೆ ಕೂತ್ಕೋಬೇಕು ಅನ್ನೋದನ್ನು ಕೂಡ ತರಬೇತಿಯನ್ನು ಕೊಟ್ಟಿರ್ತಾರೆ. ಅದರಲ್ಲೂ ಚಿಕ್ಕ ಪುಟ್ಟ ಗಾಯಗಳಾದರೆ ಪ್ರಥಮ ಚಿಕಿತ್ಸೆಯನ್ನು ಹೇಗೆ ಮಾಡ್ಕೋಬೇಕು ಅನ್ನೋ ತರಬೇತಿಯನ್ನು ಕೂಡ ಕೊಟ್ಟಿರ್ತಾರೆ. ಈಗ ಅದೇ ತರಹದ ಮಾಕ್ ಡ್ರಿಲ್ಲನ್ನು 259 ಪ್ರದೇಶಗಳಲ್ಲಿ ಮಾಡೋಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಗೆಳೆಯರೆ, ನಾವು ಇಲ್ಲಿದ್ದೀವಿ, pakistan ಎಲ್ಲೋ ಇದೆ, ನಾವು ಗಡಿ ರಾಜ್ಯದಲ್ಲಿಲ್ಲ. ಕೇವಲ ಗಡಿ ರಾಜ್ಯಗಳಿಗೆ ಮಾತ್ರ ಮಾಕ್ ಡ್ರಿಲ್ ಅಂದುಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ದೇಶದ ಬೇರೆ ಬೇರೆ ರಾಜ್ಯಗಳ ಒಂದಷ್ಟು ಜಿಲ್ಲಾ ಕೇಂದ್ರಗಳು ಸೇರಿ ಒಟ್ಟು 259 ನಗರಗಳು ಮತ್ತು ಪ್ರದೇಶಗಳನ್ನು ಆಯ್ಕೆ ಮಾಡಲಾಗಿದೆ. ಗುಜರಾತ್, ರಾಜಸ್ಥಾನ, ಜಮ್ಮು ಕಾಶ್ಮೀರ, ಲಡಾಖ್ಗಳು ಪಾಕಿಸ್ತಾನದ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತವೆ. ನಿನ್ನೆ ಶ್ರೀನಗರದಲ್ಲಿ ಈಗಾಗಲೇ SDRF ಒಂದು ಡ್ರಿಲ್ ಮಾಡಿದ್ರು. ಇನ್ನು ಒಂದಷ್ಟು ಸಮುದ್ರ ತೀರದ ರಾಜ್ಯಗಳು ಮತ್ತು ಭಾರತದ ಅತ್ಯಂತ ಪ್ರಮುಖ ನಗರಗಳನ್ನು, ಪ್ರಮುಖ ಕೇಂದ್ರಗಳು ಇರೋ ಜಾಗಗಳಲ್ಲಿ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಅತಿ ಸೂಕ್ಷ್ಮ ಪ್ರದೇಶಗಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಮೊದಲ ಭಾಗದಲ್ಲಿ ದೆಹಲಿ, ಸೂರತ್, ವಡೋದರ, ಮುಂಬೈ, ಕಕ್ರಾಪಾರ್, ತಾರಾಪುರ, ಉರಾನ್, ತಲ್ಚಾರ್ಕೋಟ, ರಾವತ್, ತಮಿಳುನಾಡಿನ ತಲ್ಪಾಕಂ, ಬುಂದೇಲ್ ಶಹರ್ ಇವೆಲ್ಲ ಪ್ರದೇಶಗಳಿಗೆ ವಿಶೇಷ ಭದ್ರತೆಯನ್ನು ಕೊಡಲಾಗಿದೆ. ಯಾಕಂದರೆ ಇವೆಲ್ಲವೂ ವಾಣಿಜ್ಯ ನಗರಗಳು, ಅತಿ ಹೆಚ್ಚು ಕೈಗಾರಿಕೆ ಮತ್ತು ಬಂದರುಗಳನ್ನು ಹೊಂದಿರೋ ಪ್ರದೇಶಗಳು. ಇನ್ನು ಕೆಲವು ಪ್ರದೇಶಗಳಲ್ಲಿ ಅಣು ಸ್ಥಾವರಗಳು ಕೂಡ ಇವೆ. ದಾಳಿಯ ಸಂದರ್ಭದಲ್ಲಿ ಇವೆಲ್ಲ ಶತ್ರುಗಳ ಮೊದಲ ಟಾರ್ಗೆಟ್ ಆಗಿರುತ್ತವೆ. ಹಾಗಾಗಿ ಕ್ಯಾಟಗರಿ 1ರಲ್ಲಿ ಇವೆಲ್ಲವೂ ಬರುತ್ತವೆ. ಇನ್ನು ಕ್ಯಾಟಗರಿ 2ರಲ್ಲಿ ಎಲ್ಲ ರಾಜ್ಯಗಳ ರಾಜಧಾನಿಗಳಿವೆ, ಒಂದಷ್ಟು ಪ್ರಮುಖ ನಗರಗಳು ಇವೆ. ಅದರಲ್ಲಿ ಬೆಂಗಳೂರು ಕೂಡ ಇದೆ. ಯಾಕಂದರೆ ಬೆಂಗಳೂರಿನ ಮಲ್ಲೇಶ್ವರಂ ಮತ್ತು ರಾಯಚೂರಿನ ಶಕ್ತಿನಗರಗಳು ಕ್ಯಾಟಗರಿ 2ರಲ್ಲಿ ಇವೆ. ಯಾಕಂದರೆ ಮಲ್ಲೇಶ್ವರಂನಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್, IISc ಇವೆ. ಇನ್ನು ಶಕ್ತಿನಗರದಲ್ಲಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಥರ್ಮಲ್ ಪವರ್ ಪ್ಲಾಂಟ್ ಇದೆ. ಇದರಿಂದ ಅಲ್ಲಿಗೆ ವಿಶೇಷ ಭದ್ರತೆಗಳಿಗೆ ಆದೇಶವನ್ನು ಕೊಟ್ಟಿದ್ದಾರೆ. ಇನ್ನು ಮೂರನೇ ಕ್ಯಾಟಗರಿಯಲ್ಲಿ ಅರುಣಾಚಲದ ಬಾಮ್ಡಿಲಾ, ಅಸ್ಸಾಂನ ದರಾಂಗ್, ಗೋಲ್ಘಾಟ್ ಇನ್ನೊಂದಷ್ಟು ಪ್ರದೇಶಗಳು, ಜೊತೆಗೆ ಬಿಹಾರದ ಬೇಗುಸರೈ ಕೂಡ ಇದೆ. ಮಾಕ್ ಡ್ರಿಲ್ಗೆ ಆದೇಶವನ್ನು ಕೊಟ್ಟಿರೋ ಮೂರು ಕ್ಯಾಟಗರಿ ಪ್ರದೇಶಗಳ ಪಟ್ಟಿಯನ್ನು ಒಮ್ಮೆ ಸುಮ್ಮನೆ ನೋಡ್ಕೋಬೇಡಿ ಗೆಳೆಯರೆ. ಯುದ್ಧ ಅನ್ನೋದು ನಮಗೆ ಏನು ಅನ್ನೋದನ್ನು ನೋಡಿಯೇ ಇಲ್ಲ.
ಇಸ್ರೇಲ್ನಂಥ ದೇಶಗಳಿಗೆ ಅದು ಹೊಸತೇನೂ ಆಗಿರಲ್ಲ. ಯಾಕಂದ್ರೆ ಅವರು ಪದೇ ಪದೇ ದಾಳಿಯಾದಾಗ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಯುದ್ಧದ ಸಂದರ್ಭ ಬಂದರೆ ದೇಶದ ಪರವಾಗಿ ಹೋರಾಡೋಕ್ಕೆ ಪ್ರತಿ ಮನೆಯಲ್ಲೂ ಎಲ್ಲರೂ ತರಬೇತಿಯನ್ನು ಪಡೆದಿರ್ತಾರೆ. ಹಾಗಾಗಿ ಯುದ್ಧದ ಸಂದರ್ಭದಲ್ಲಿ ಹೇಗೆ ಇರಬೇಕು, ಏನೆಲ್ಲ ಕ್ರಮಗಳನ್ನು ತಗೋಬೇಕು ಅನ್ನೋದು ಅವರಿಗೆ ಗೊತ್ತಿರುತ್ತೆ. ಜೊತೆಗೆ ದಾಳಿಗಳನ್ನು ಎದುರಿಸೋಕೆ ಬೇಕಾಗಿರೋ ವ್ಯವಸ್ಥೆಗಳನ್ನು ಮಾಡಿಕೊಂಡಿರ್ತಾರೆ. ಅವುಗಳು ಯಾವಾಗಲೂ ಸಿದ್ಧವಾಗಿ ಇರುತ್ತವೆ. ಆದರೆ ಭಾರತದಲ್ಲಿ ಹಾಗಲ್ಲ. ನಮಗೆ ಇದೆಲ್ಲ ಏನು ಅನ್ನೋದೇ ಗೊತ್ತಿರಲ್ಲ. ಹಾಗಾಗಿ ಒಂದಷ್ಟು ತಯಾರಿಗಳು ಮತ್ತು ಸಿದ್ಧತೆಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಇನ್ನು ಯುದ್ಧ ಶುರುವಾದರೆ ನಾವು ದಾಳಿಯನ್ನು ಮಾಡ್ತೀವಿ, ನಾವು ಮಾತ್ರ ಬಾಂಬನ್ನು ಹಾಕ್ತೀವಿ ಅಂದರೆ ಅದು ಆಗದ ಕೆಲಸ. ಶತ್ರುಗಳು ಕೈಲಾಗದೇ ಇದ್ದರೂ ನಾವು 10 ದಾಳಿಯನ್ನು, 10 ಮಿಸೈಲನ್ನು, 10 ಬಾಂಬ್ಗಳನ್ನು ಹಾಕಿದರೆ ಅವರು ಒಂದನ್ನಾದ್ರೂ ಹಾಕ್ತಾರೆ. ಅದರಲ್ಲೂ pakistan ಅನ್ನೋ ಭಿಕ್ಷುಕ ದೇಶ ಇದೆಯಲ್ಲ, ಇದೆಂತೂ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಲ್ಲಿನ ಜನರ ಹತ್ರ ಇಲ್ಲದ ದುಡ್ಡನ್ನು ಕಿತ್ತುಕೊಂಡಾದರೂ ಭಾರತದ ಮೇಲೆ ಆದಷ್ಟು ದಾಳಿಯನ್ನು ಮಾಡುತ್ತೆ. ಎಲ್ಲಿಂದ ಮಾಡ್ತಾರೆ ಸರ್? ಅಲ್ಲಿನ ಜನರಿಗೆ ಹೊಟ್ಟೆಗೆ ತಿನ್ನೋಕೆ ಊಟ ಇಲ್ಲ, ದುಡ್ಡಿಲ್ಲ. ಹೀಗಿದ್ದಾಗ ಈ ಬಡ್ಡಿ ಮಕ್ಕಳಿಗೆ ಎಲ್ಲಿಂದ ಕೊಡ್ತಾರೆ ಅಂದರೆ ಅದೇ ರೀ, ತಿರ್ಕೊಂಡು ತಿನ್ನೋನ ಹಿಡ್ಕೊಂಡು ಅದೇನೋ ಮಾಡಿದ್ರು ಅಂತಾರಲ್ಲ, ಹಾಗೆ ಪಾಕಿಸ್ತಾನದ ಸೇನೆ ಮತ್ತೆ ಅಲ್ಲಿನ ಮಂತ್ರಿಗಳು ಇಲ್ಲದೇ ಇದ್ರೂ ಕಿತ್ಕೊಳ್ತಾರೆ. ಇನ್ನು ಯುದ್ಧ ಗಡಿಯಲ್ಲಿ ಮಾತ್ರ ಆಗುತ್ತೆ ಅಂತ ಏನಿಲ್ಲ. ಪೂರ್ಣ ಪ್ರಮಾಣದ ಯುದ್ಧ ಅನ್ನೋದು ದೇಶದ ಯಾವುದೇ ನಗರಗಳ ಮೇಲಾದರೂ ದಾಳಿ ಆಗಬಹುದು. 1971ರಲ್ಲಿ pakistan ಉತ್ತರ ಪ್ರದೇಶದ ಮೇಲೆ ದಾಳಿ ಮಾಡಿತ್ತು. ಉತ್ತರ ಪ್ರದೇಶ ಇರೋದು ಪಾಕಿಸ್ತಾನದ ಗಡಿಯಲ್ಲಲ್ಲ, ಅಲ್ಲಿಂದ ತುಂಬಾ ದೂರ. ಆದರೂ ದಾಳಿಯನ್ನ ಮಾಡಿದ್ರು. ಹಾಗಾಗಿ ಯುದ್ಧದ ಸಮಯದಲ್ಲಿ ಎಲ್ಲದಕ್ಕೂ ಸಿದ್ಧತೆಯನ್ನ ಮಾಡ್ಕೋಬೇಕಾಗತ್ತೆ. ಸುಮಾರು 54 ವರ್ಷಗಳ ನಂತರ ಎಚ್ಚರಿಕೆಯ ಜೊತೆ ಮಾಕ್ ಡ್ರಿಲ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸೇನೆಗಳು ಗಡಿಯಲ್ಲಿರೋ ಗ್ರಾಮಗಳು ರಾತ್ರಿ ವೇಳೆ ಲೈಟ್ ಹಾಕಬೇಡಿ ಅಂತ ಹೇಳಿವೆ. ಇದೆಲ್ಲ ನೋಡ್ತಾ ಇದ್ರೆ ಸದ್ಯದಲ್ಲಿ ಏನೋ ದೊಡ್ಡದೊಂದು ಆಗುತ್ತೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಗೆಳೆಯರೆ, ಯುದ್ಧ ಒಳ್ಳೆಯದು ಅಂತ ಹೇಳೋಕ್ಕಾಗಲ್ಲ. ಆದರೆ ಹುಚ್ಚು ನಾಯಿಯನ್ನ ಪಕ್ಕದಲ್ಲಿ ಇಟ್ಕೊಂಡು ನೆಮ್ಮದಿಯಾಗಿ ಮಲಗಿಕೊಳ್ಳೋಕೆ ಆಗತ್ತಾ? ಆಗಲ್ವಲ್ಲ. ಅದೇ ಥರ pakistan ಅನ್ನೋ ಹುಚ್ಚರ ಸಂತೆ ಇರೋ ದೇಶವನ್ನ ಪಕ್ಕದಲ್ಲಿಟ್ಕೊಂಡು ನಾವು ಶಾಂತಿ ಶಾಂತಿ ಅಂತ ಇದ್ರೆ ಅವರು ಉಗ್ರರಿಗೆ ಬೇಕಾದ ಬೆಂಬಲವನ್ನು ಕೊಡ್ತಾ ಅವರ ಒಳಗೆ ಇರೋ ದ್ವೇಷವನ್ನ ವಾಂತಿ ಮಾಡ್ತಾನೆ ಇರ್ತಾರೆ. ಇದರಿಂದ ಯಾವ ಪ್ರಯೋಜನ ಕೂಡ ಆಗಲ್ಲ. ಬುದ್ಧಿವಂತನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅನ್ನೋ ಥರ ಪಾಕಿಗಳಿಗೆ ದಂಡಂ ದಶಗುಣಂ ಅಂತ ಒದ್ದು ಹೇಳಿದ್ರೆ ಮಾತ್ರ ಸ್ವಲ್ಪ ಅರ್ಥ ಆಗತ್ತೆ. ಯಾವಾಗಲೂ ಭಾರತದ ವಿರುದ್ಧ ದ್ವೇಷವನ್ನೇ ವಾಂತಿ ಮಾಡ್ತಾ ಉಗ್ರರು ಅನ್ನೋ ಹಾವುಗಳಿಗೆ ಹಾಲನ್ನು ಉಣಿಸ್ತಾ ಇರೋ ಈ ಪಾಕಿಸ್ತಾನಕ್ಕೆ ಒಂದಷ್ಟು ವಧೆಗಳನ್ನು ಕೊಡದೇ ಇದ್ರೆ ಪಾಠವನ್ನು ಎಲ್ಲಿಂದ ಕಲಿತಾರ್ರಿ? ಖಂಡಿತ ಕಲಿಯಲ್ಲ. ಇನ್ನು ಮೊದಲು ಪಾಕಿಸ್ತಾನದ ಮೇಲೆ ಯುದ್ಧ ಆದಾಗ ಭಾರತ ಎಲ್ಲ ಯುದ್ಧಗಳನ್ನು ಗೆದ್ದಿದೆ. ಆದರೆ ಆಗ ಭಾರತ ಗೆದ್ದ ಪ್ರದೇಶಗಳನ್ನು ಪಾಕಿಸ್ತಾನಕ್ಕೆ ಅದೇನೋ ಲವರ್ಗೆ ಗಿಫ್ಟ್ ಕೊಟ್ಟ ಹಾಗೆ ವಾಪಸ್ ಕೊಡ್ತಾ ಬಂದಿದೆ. ಆದರೆ ಪಾಕಿಗಳು ಲವರ್ ಕೈ ಕೊಟ್ಟ ಹಾಗೆ ನಮಗೆ ಕೈ ಕೊಟ್ಟು ಪ್ರತಿ ಸಲ ಉಗ್ರರನ್ನ ಸಾಕ್ತಾನೆ ಇದ್ದಾರೆ, ಉಗ್ರವಾದವನ್ನ ಮಾಡ್ತಾನೆ ಇದ್ದಾರೆ. ಯಾಕಂದ್ರೆ ಭಾರತದ ಜೊತೆ ಯುದ್ಧ ಆದರೂ ಅವರು ಯಾವುದೇ ನಮ್ಮ ಪ್ರದೇಶಗಳನ್ನು ಕಿತ್ತುಕೊಳ್ಳಲ್ಲ ಅನ್ನೋದು ಅವರಿಗೆ ಇರೋ ನಂಬಿಕೆ, ಅವರು ಕಳೆದುಕೊಳ್ಳೋ ಪರಿಸ್ಥಿತಿ ಬರಲ್ಲ ಅನ್ನೋದು ಅವರ ಚಿಂತನೆ. ಅಲ್ಲ ರೀ, ಆಗಿದ್ದ ನಾಯಕರು ಹಾಗೆ ಇದ್ರು ಬಿಡಿ, ಪಾಕಿಸ್ತಾನಕ್ಕೆ ಒಂದು ಲವ್ ಲೆಟರ್ ಕೊಟ್ಟು ಆಮೇಲೆ ಯುದ್ಧವನ್ನ ಮಾಡ್ತಾ ಇದ್ರು. ಅದಕ್ಕೆ ಮತ್ತೆ ಸಮಾಧಾನ ಮಾಡೋಕೆ ಯುದ್ಧ ಮಾಡಿದ್ದ ಪ್ರದೇಶಗಳನ್ನು ವಾಪಸ್ ಕೊಡ್ತಾ ಇದ್ರು. ಈಗ ಆ ರೀತಿ ಆಗತ್ತಾ? ಇಲ್ಲಿ ಪ್ರಧಾನಿಯಾಗಿರೋದು narendra modi. ಮೊದಲೇ ಏನೆಲ್ಲ ನಮ್ಮದು ಹೋಗಿದೆ ಅದೆಲ್ಲವನ್ನ ಕಿತ್ಕೊಳ್ಳೋಕೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಿದ್ದಾಗ ಅಂತಹ ಕೆಲಸ ಆಗತ್ತಾ? ಖಂಡಿತ ಆಗಲ್ಲ. ಗೆದ್ದ ಪ್ರದೇಶಗಳನ್ನು ಒದ್ದು ಕಿತ್ತುಕೊಳ್ಳೋಕೆ ಈಗಾಗಲೇ modi ಸರ್ಕಾರ ತಯಾರಿಯನ್ನು ಮಾಡಿಕೊಂಡಿದೆ. ಇನ್ನು ಬಲೂಚಿಸ್ತಾನ ಯುದ್ಧ ಆಗೋದನ್ನೇ ಕಾಯ್ತಾ ಇದೆ. ಪಾಕಿಸ್ತಾನ ಭಾರತದ ಮೇಲೆ ಯುದ್ಧ ಮಾಡೋಕೆ ನಿಂತಾಗ ಬಲೂಚಿಗರು ಅಲ್ಲೇನೋ ಮಾಡೋ ಯೋಚನೆಯನ್ನ ಚಿಂತನೆಯನ್ನ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಮಾರ್ಚ್ನಿಂದ ಇಲ್ಲಿಯವರೆಗೆ ಪಾಕಿಸ್ತಾನದ ಸೇನೆಯಲ್ಲಿದ್ದ ಸುಮಾರು 10,000ಕ್ಕೂ ಹೆಚ್ಚು ಬಲೂಚಿ ಸೈನಿಕರು ಸೇನೆಯನ್ನ ಬಿಟ್ಟಿದ್ದಾರೆ. ನಿನ್ನೆ ಕೂಡ ಒಂದಷ್ಟು ಬಲೂಚಿಸ್ತಾನದ ಪಾಕ್ ಸೇನೆಯಲ್ಲಿದ್ದವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬರೀ ರಾಜೀನಾಮೆ ಕೊಟ್ಟಿದ್ರೆ ಪಾಕಿಸ್ತಾನಕ್ಕೆ ತಲೆನೋವಾಗ್ತಾ ಇರಲಿಲ್ಲ. ಆದರೆ ಅವರು ಕೊಟ್ಟಿರೋ ಕಾರಣ ಇದೆಯಲ್ಲ, ಅದು ಪಾಕಿಗಳ ತಲೆಯನ್ನ ಕೆಡಿಸ್ತಾ ಇದೆ. ಯಾಕಂದ್ರೆ ಅವರು ಕೊಟ್ಟಿರೋ ಕಾರಣ ನಾವು ನಮ್ಮ ದೇಶ ಭಾರತದ ವಿರುದ್ಧ ಯುದ್ಧವನ್ನ ಮಾಡಲ್ಲ ಅಂತ. ಹಾಗಾದ್ರೆ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಭಾರತ ಪಾಕಿಸ್ತಾನ ಯುದ್ಧ ಶುರುವಾದ್ರೆ ಬಲೂಚಿಗರು ಅಲ್ಲೇನು ಮಾಡಬಹುದು ಅನ್ನೋದನ್ನ. ಅಲ್ಲಿ ಬಲೂಚಿಗರು ಪಾಕಿಸ್ತಾನದ ವಿರುದ್ಧ ನಿಂತರೆ ಅವರಿಗೆ ಬೇಕಾದ ನೆರವನ್ನ ಭಾರತ ಕೊಟ್ಟೇ ಕೊಡುತ್ತೆ. ಇದು ಭಾರತದ ತಂತ್ರಗಾರಿಕೆ. ಇದರ ಮಧ್ಯೆ ಬಲೂಚಿಸ್ತಾನ ನ್ಯಾಷನಲ್ ಪಾರ್ಟಿ ಲೀಡರ್ ಮಾಜಿ ಮುಖ್ಯಮಂತ್ರಿ ಸರ್ದಾರ್ ಅಖ್ತರ್ ಮೆಂಗಲ್ ಪಾಕಿಸ್ತಾನಕ್ಕೆ ಕ್ಲಾಸ್ ತಗೊಂಡಿದ್ದಾರೆ. ಪಾಕಿಸ್ತಾನ ಸೇನೆ ಬಲೂಚಿಗರಿಗೆ ಹೊಡೆದ್ರೆ 10 ತಲೆಮಾರು ನೆನಪು ಮಾಡಿಕೊಳ್ಳೋ ಥರ ಹೊಡಿತೀವಿ ಅಂತಿದ್ರಲ್ಲ, ಭಾರತದ ಸೇನೆ 1971ರಲ್ಲಿ ಹೊಡೆದಾಗ ಪಾಕಿಸ್ತಾನದ 90,000 ಸೈನಿಕರು ಶರಣಾದ್ರಲ್ಲ, ಅದನ್ನು ಎಷ್ಟು ತಲೆಮಾರು ನೆನಪು ಮಾಡಿಕೊಳ್ತೀರಾ ಮೊದಲು ಹೇಳಿ. ಈಗ ಭಾರತದ ತಂಟೆಗೆ ಹೋಗಿದ್ದೀರಲ್ಲ, ಈಗ ಏನಾದರೂ ಅವರು ಹೊಡೆದ್ರೆ ಏನಾಗ್ತೀರಾ ಅನ್ನೋದು ಗೊತ್ತಾಗತ್ತೆ. ಹೋಗಿ ಯುದ್ಧವನ್ನು ಮಾಡಿ ಅದನ್ನು ಅದೆಷ್ಟು ತಲೆಮಾರು ನೆನಪಲ್ಲಿಟ್ಟುಕೊಳ್ತೀರಾ ಅನ್ನೋದನ್ನು ಹೇಳಿ ಅಂತಿದ್ದಾರೆ. ಈ ಪಾಕಿಸ್ತಾನದ ಕತೆ ರಕ್ತ ಕಣ್ಣೀರಿನ ಕತೆ ಆಗೋದು ಗ್ಯಾರಂಟಿ ಗೆಳೆಯರೆ. ಇನ್ನು ಯುದ್ಧ ಅಂದಮೇಲೆ ಚೈನಾ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಳ್ಳೇಬೇಕು, ನಿಂತ್ಕೊಂಡಿದೆ. ಅದಕ್ಕೆ ಅವರು ಕೊಡ್ತಾ ಇರೋ ಕಾರಣ ದಕ್ಷಿಣ ಏಷ್ಯಾದಲ್ಲಿ ಶಾಂತಿಯನ್ನು ಕಾಪಾಡೋಕೆ ನಾವು ಪಾಕಿಸ್ತಾನವನ್ನು ಬೆಂಬಲಿಸ್ತೀವಿ ಅಂತ. ಇದಕ್ಕೆ ನಗಬೇಕಾ ಇಲ್ಲ ಅಳಬೇಕಾ ಏನಂತ ಹೇಳೋದ್ರಿ? ಅದು ಶಾಂತಿ ಅಂದರೆ ಪಾಕಿಸ್ತಾನ. ಏನ್ರಿ ಕಥೆ ಇದು? ಪಾಕಿಸ್ತಾನದ ಚೈನಾ ರಾಯಭಾರಿ ಹೇಳ್ಕೊಂಡಿದ್ದಾನೆ ಹೇಗಂತ, ಆದರೆ ಚೈನಾದ ಅಧ್ಯಕ್ಷ ಮಾತ್ರ ಏನನ್ನು ಮಾತಾಡ್ತಾ ಇಲ್ಲ. ಹಾಗಾಗಿ ಚೈನಾ ಎಷ್ಟರ ಮಟ್ಟಿಗಿನ ಬೆಂಬಲ ಕೊಡುತ್ತೆ ಅನ್ನೋದು ನಮಗಂತೂ ಗೊತ್ತಿಲ್ಲ. ಇನ್ನು ರಷ್ಯಾ ಭಾರತದ ಪರ ಇದೆ ಅನ್ನೋದು ನಮಗೆ ಗೊತ್ತೇ ಇದೆ. ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ pahalgam ದಾಳಿಯನ್ನ ಖಂಡಿಸಿದ್ರು, ಈಗಲೂ ಖಂಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಭಯೋತ್ಪಾದಕರು ಮತ್ತೆ ಅವರಿಗೆ ಬೆಂಬಲ ಕೊಡೋರಿಗೆ ಶಿಕ್ಷೆ ಆಗಲೇಬೇಕು ಅಂತಿದ್ದಾರೆ. ಈಗಾಗಲೇ ರಷ್ಯಾ ಭಾರತದ ನೌಕಾಪಡೆಗೆ ಬೆಚ್ಚಿ ಬೀಳಿಸೋ INS Tamala ಅನ್ನೋ ಮಲ್ಟಿ ರೋಲ್ ಸ್ಟೆಲ್ತ್ ಫ್ರಿಗೇಟ್ ಕೊಡ್ತಾ ಇದೆ. ಇದು ಪಾಕಿಸ್ತಾನವನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಇನ್ನು ಜಪಾನ್ ಭಾರತಕ್ಕೆ ಬೆಂಬಲವನ್ನು ಕೊಡ್ತೀನಿ ಅಂತ ಹೇಳಿದೆ. ಅಮೆರಿಕ ಇಷ್ಟು ದಿನ ತಟಸ್ಥ ಆಗಿರೋಕೆ ಚಿಂತನೆಯನ್ನ ಮಾಡ್ತಾ ಇತ್ತು. ಆದ್ರೆ ಈಗ ಇದ್ದಕ್ಕಿದ್ದ ಹಾಗೆ ನಾನು ಭಾರತದ ಪರ ಅನ್ನೋ ಘೋಷಣೆಯನ್ನ ಮಾಡಿಕೊಂಡಿದೆ. ಈ ಅಮೆರಿಕ ಚೈನಾ ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟ ಮೇಲೆ ನಾವು ಭಾರತದ ಪರ ಅಂತಿದೆ. ಇಲ್ಲಿ ಅಮೆರಿಕದ ಲೆಕ್ಕಾಚಾರ ಮತ್ತೊಮ್ಮೆ ವ್ಯಾಪಾರ ವ್ಯವಹಾರಗಳ ಮೇಲೆ ಇದೆ. ಆದ್ರೂ ನಾನು ಭಾರತದ ಪರ ಅಂತ ಜೋರಾಗಿ ಘೋಷಣೆಯನ್ನ ಮಾಡಿಕೊಂಡಿದೆ. ಇದು ಪಾಕಿಗಳ ನಿದ್ರೆಯನ್ನ ಗೆಡಿಸ್ತಾ ಇದೆ. ಈಗ ಪಾಕಿಗಳು ಏನು ಮಾಡೋದು ಅನ್ನೋದು ಗೊತ್ತಿಲ್ಲದೆ ಓಡಿ ಹೋಗೋಣ ಅನ್ನೋ ಯೋಚನೆಗೆ ಬರೋ ತರ ಮಾಡ್ತಾ ಇದೆ. ಯಾರು ಭಾರತದ ಪರ ಇರ್ಲಿ ಬಿಡ್ಲಿ, ಈ ಬಾರಿ ಹೊಡೆಯೋದು ಗ್ಯಾರಂಟಿ ಅಷ್ಟೇ.
ಇದು ಗೆಳೆಯರೆ, ಭಾರತದಲ್ಲಿ ಇಂದು ಆಯೋಜನೆ ಮಾಡಿರೋ ಮಾಕ್ ಡ್ರಿಲ್ ಮತ್ತು ರಷ್ಯಾ, ಜಪಾನ್, ಅಮೆರಿಕ ಭಾರತಕ್ಕೆ ಬೆಂಬಲ ಘೋಷಣೆ ಮಾಡಿರೋದ್ರ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.